Karnataka Lok Sabha ಚುನಾವಣೆಯಲ್ಲಿ J D S B J P ಮೈತ್ರಿ ಫ್ಲಾಪ್ ಆಗುತ್ತೆ ಅನ್ನೋ ಒಂದು ರಿಪೋರ್ಟ್ಗಳು ಸಿಗ್ತಾ ಇದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಇಪ್ಪತ್ತು ವರ್ಷಗಳ ಬಳಿಕ ಭರ್ಜರಿ ಸಾಧನೆ ಮಾಡುತ್ತೆ. ತೊಂಬತ್ತೊಂಬತ್ತನೇ ಇಸ್ವಿನಲ್ಲಿ ಕಾಂಗ್ರೆಸ್ ಹದಿನೆಂಟು ಕ್ಷೇತ್ರಗಳಲ್ಲಿ ಜಯಭೇರಿಯನ್ನು ಬಾರಿಸಿತ್ತು. ಈ ಬಾರಿನೂ ಅಷ್ಟೇ ಪ್ರಮಾಣದ ಸ್ಥಾನಗಳನ್ನು ಗೆಲ್ಲತ್ತೆ ಅಂತ ಬಹುಪಾಲು ಮಾಧ್ಯಮಗಳು ಹೇಳ್ತಾನೆ ಇದ್ದಾವೆ. ಹೀಗಾಗಿ ಕರ್ನಾಟಕದಲ್ಲಿ J D S B J P ಮೈತ್ರಿ ಫ್ಲಾಪ್ ಆಗತ್ತೆ ಅನ್ನೋದೇ ಈಗಿರುವಂತಹ ಲೆಕ್ಕಾಚಾರ. ಕರ್ನಾಟಕದಲ್ಲಿ ಜೆ ಡಿ ಎಸ್ ಜೊತೆ ಬಿ ಜೆ ಪಿ ಮೈತ್ರಿ ಮಾಡಿಕೊಳ್ಳುತ್ತೆ. ಇಲ್ಲಿ ನಿರೀಕ್ಷಿತ ಪ್ರಮಾಣದಲ್ಲಿ ಬಿ ಜೆ ಪಿಗೆ ಲಾಭ ಆಗ್ತಾ ಇಲ್ಲ ಅನ್ನೋದು ಒಂದು ಕಡೆ. ಇತ್ತ ಆಂಧ್ರ ಪ್ರದೇಶದಲ್ಲಿ ಬಿ ಜೆ ಪಿ ಮೈತ್ರಿಕೂಟಕ್ಕೆ ಹೀನಾಯ ಸೋಲಾಗತ್ತೆ ಅನ್ನೋ ಒಂದು ರಿಪೋರ್ಟ್ ಸಿಗ್ತಾ ಇದೆ. ಪೊಲಿಟಿಕಲ್ ಕ್ರಿಟಿಕ್ ಅನ್ನೋ ರಾಷ್ಟ್ರೀಯ ಸಂಸ್ಥೆ ಆಂಧ್ರ ಪ್ರದೇಶದಲ್ಲಿ ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಯಾರು ಗೆಲುವನ್ನು ಸಾಧಿಸ್ಬೋದು, ಯಾವ ಪಕ್ಷ ಅಧಿಕಾರ ಹಿಡಿಬಹುದು ಅನ್ನೋದ್ರ ಬಗ್ಗೆ ಸರ್ವೆಯನ್ನು ಮಾಡಿ ಅಂತಿಮ ರಿಪೋರ್ಟನ್ನು ಬಿಡುಗಡೆ ಮಾಡಿದೆ. ಪೊಲಿಟಿಕಲ್ ಕ್ರಿಟಿಕ್ ಸಮೀಕ್ಷೆ ಪ್ರಕಾರ ಆಂಧ್ರ ಪ್ರದೇಶದಲ್ಲಿ ಮತ್ತೆ ಜಗನ್ಮೋಹನ್ ರೆಡ್ಡಿ ಭರ್ಜರಿ ಜಯಭೇರಿಯನ್ನು ಬಾರಿಸ್ತಾರೆ. Y S R C P ಪಕ್ಷ ನೂರ ಇಪ್ಪತ್ತೊಂದರಿಂದ ನೂರ ಮೂವತ್ತೊಂದು ಕ್ಷೇತ್ರಗಳಲ್ಲಿ ಜಯಭೇರಿಯನ್ನು ಬಾರಿಸುತ್ತೆ ಅನ್ನೋ ಒಂದು ರಿಪೋರ್ಟ್ ಕೊಡ್ತಾ ಇದ್ದಾರೆ. ಇನ್ನು B J P T D P ಇಬ್ಬರು ಜಂಟಿಯಾಗಿ ಹೋರಾಟ ಶುರು ಮಾಡಿದ್ರು. ಈ ಬಾರಿ ನಾವು ಹೇಗಾದರೂ ಮಾಡಿ ಆಂಧ್ರ ಪ್ರದೇಶದ ಅಧಿಕಾರವನ್ನು ಹಿಡಿತೀವಿ ಅನ್ನೋ ಹುಮ್ಮಸ್ಸಿನಲ್ಲೇ ಮುನ್ನುಗ್ಗಿದ್ರು. ಆದರೆ ಇಲ್ಲಿ T D P B J P ಮೈತ್ರಿಗೆ ಹೀನಾಯ ಸೋಲಾಗ್ತಾ ಇದೆ. ಕೇವಲ ನಲವತ್ನಾಲ್ಕರಿಂದ ಐವತ್ನಾಲ್ಕು ಕ್ಷೇತ್ರಗಳಲ್ಲಿ ಮಾತ್ರ T D P B J P ಮೈತ್ರಿ ಅಭ್ಯರ್ಥಿಗಳು ಗೆಲುವನ್ನು ಸಾಧಿಸಬಹುದು ಅಂತ ಪೊಲಿಟಿಕಲ್ ಕ್ರಿಟಿಕ್ ಸರ್ವೆ ಹೇಳ್ತಾ ಇದೆ. ಈ ಮೂಲಕ ಬಿ ಜೆ ಪಿಗೆ ಕರ್ನಾಟಕದಂತೆ ಆಂಧ್ರ ಪ್ರದೇಶದಲ್ಲೂ ಮೈತ್ರಿಕೂಟಕ್ಕೆ ಹೀನಾಯ ಸೋಲಾಗ್ತಾ ಇದೆ ಅನ್ನೋದು ಖಚಿತವಾಗ್ತಾ ಇದೆ. ಪೊಲಿಟಿಕಲ್ ಕ್ರಿಟಿಕ್ ಸಂಸ್ಥೆ ಕೂಡ ಕರ್ನಾಟಕ ಲೋಕಸಭಾ ಚುನಾವಣೆಯಲ್ಲಿ ಯಾವ ಪಕ್ಷ ಹೆಚ್ಚು ಕ್ಷೇತ್ರಗಳಲ್ಲಿ ಗೆಲ್ಬೋದು ಅನ್ನೋದ್ರ ಬಗ್ಗೆ ರಿಪೋರ್ಟನ್ನು ಬಿಡುಗಡೆ ಮಾಡಿದೆ. ಪೊಲಿಟಿಕಲ್ ಕ್ರಿಟಿಕ್ ಸರ್ವೆ ಪ್ರಕಾರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಹದಿನೆಂಟರಿಂದ ಇಪ್ಪತ್ತು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸುತ್ತೆ ಅಂತ ಹೇಳಿದೆ. ಹೀಗಾಗಿ ಕರ್ನಾಟಕದಲ್ಲಿ ಮೈತ್ರಿ ಟುಸ್ಸಾಯಿತು. ಈಗ ಪೊಲಿಟಿಕಲ್ ಕ್ರಿಟಿಕ್ ಸರ್ವೆ ಪ್ರಕಾರ ಆಂಧ್ರ ಪ್ರದೇಶದಲ್ಲೂ B J P T D P ಮೈತ್ರಿ ಸಕ್ಸಸ್ ಆಗ್ತಾ ಇಲ್ಲ. ಅಲ್ಲಿ ಜಗನ್ಮೋಹನ್ ರೆಡ್ಡಿ ಜನರ ಮನಸ್ಸನ್ನು ಗೆದ್ದು ಮತ್ತೊಮ್ಮೆ ಅಧಿಕಾರಕ್ಕೇರೋದು ಬಹುತೇಕ ನಿಶ್ಚಿತ. ಅಲ್ಲಿ ಕಾಂಗ್ರೆಸ್ ಪಕ್ಷ ಕೂಡ ಹೇಳ ಹೆಸರಿಲ್ದಂಗೆ ಆಗತ್ತೆ ಆಂಧ್ರ ಪ್ರದೇಶದಲ್ಲಿ ಅನ್ನೋ ಒಂದು ರಿಪೋರ್ಟನ್ನು ಪೊಲಿಟಿಕಲ್ ಕ್ರಿಟಿಕ್ ಸರ್ವೆ ಕೊಡ್ತಾ ಇದೆ. ಈಗ ಪೊಲಿಟಿಕಲ್ ಕ್ರಿಟಿಕ್ ಸರ್ವೆ ಪ್ರಕಾರ ಆಂಧ್ರ ಪ್ರದೇಶದಲ್ಲೂ B J P T D P ಮೈತ್ರಿಗೆ ಹೀನಾಯ ಸೋಲಾಗುತ್ತಾ? ಜಗನ್ಮೋಹನ್ ರೆಡ್ಡಿ ಮತ್ತೊಮ್ಮೆ ಭರ್ಜರಿ ಬಹುಮತದೊಂದಿಗೆ ಅಧಿಕಾರದ ಗದ್ದುಗೆ ಏರ್ತಾರ? ಈ ಸಮೀಕ್ಷೆ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನು ಕಮೆಂಟ್ ಮಾಡಿ ಹಾಗೂ ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.